ಎಲ್ಲೆಂದರಲ್ಲಿ ಚೆಲ್ಲಿರುವ ಕಸದ ರಾಶಿ, ಬದಿಯಲ್ಲಿ ಬಿದ್ದಿರುವ ಬಿಯರ್ ಬಾಟಲ್ಗಳು, ಎಣ್ಣೆ ಪೌಚ್ಗಳು, ಇವು ದಿನನಿತ್ಯ ಸಾರ್ವಜನಿಕರಿಗೆ ಸೇವೆ ನೀಡುವಂತಹ ತಾಲೂಕು ಆಡಳಿತ ಕಚೇರಿಯಲ್ಲಿ ಸುತ್ತಮುತ್ತಲಿನ ವಾತಾವರಣದ ಸ್ಥಿತಿಯಾಗಿದೆ. ರಾಜ್ಯ ಸರ್ಕಾರವು ಸ್ವಚ್ಛತೆ ಬಗ್ಗೆ ವರ್ಷಕ್ಕೆ ಒಂದಂತೆ ನೂರಾರು ಕಾರ್ಯಕ್ರಮಗಳನ್ನು ಮಾಡುತ್ತದೆ. ಜೊತೆಗೆ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಮಾಡಲಾಗುತ್ತಿದ್ದು, ಜನರ ಕುಂದುಕೊರತೆಗಳನ್ನು ನೀಗಿಸುವ ಸರ್ಕಾರಿ ಕಟ್ಟಡವೇ ಸಂಪೂರ್ಣವಾಗಿ ಅಶುಚಿತ್ವದ ಗೂಡಾಗಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಎಲ್ಲ ಅಮಾನವೀಯ ದೃಶ್ಯಗಳು ಕಂಡುಬಂದಿರುವುದು ಗುಂಡ್ಲುಪೇಟೆ ತಾಲೂಕು ಆಡಳಿತ ಕಛೇರಿ ಆವರಣದಲ್ಲಿ. ಸ್ವಚ್ಛತೆಯಲ್ಲಿ ಬಹಳ ಹಿಂದೆ ಉಳಿದಿರುವ ಈ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಸ್ವಚ್ಛತೆಯ ಬಗ್ಗೆ ಅರಿವೇ ಇಲ್ಲ. ದಿನನಿತ್ಯ ಸಿಬ್ಬಂದಿಗಳು ತಾವು ಕುಡಿದ ಟೀ ಲೋಟಗಳು, ಊಟ ಮಾಡಿದ ಪೇಪರ್ ಪ್ಲೇಟ್ಗಳು, ಬಾಳೆಹಣ್ಣಿನ ಸಿಪ್ಪೆಗಳು ಸೇರಿದಂತೆ ದಿನನಿತ್ಯ ಬಳಸುವ ವಸ್ತುಗಳನ್ನು ಬೇಕಾಬಿಟ್ಟಿ ಕಿಟಕಿಯಿಂದ ಆಚೆ ಹಾಕುತ್ತಾರೆ. ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಬೇಕಾದ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೇ ತಮ್ಮ ಕರ್ತವ್ಯ ಮರೆಯುತ್ತಿರುವುದು ಶೋಚನೀಯ ಸಂಗತಿ. ಅಲ್ಲದೆ ಪಕ್ಕದಲ್ಲೇ ಇರುವ ಸಾರ್ವಜನಿಕ ಶೌಚಾಲಯಗಳು ಕೂಡ ಬಳಕೆಗೆ ಇಲ್ಲವಾಗಿದೆ. ಜೊತೆಗೆ ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಉಪಯೋಗಿಸುವ ಶೌಚಾಲಯದಲ್ಲೂ ಕೂಡ ಸರಿಯಾದ ರೀತಿಯ ನೀರಿನ ಸೌಲಭ್ಯಗಳಿಲ್ಲ ಹಾಗೂ ಸ್ವಚ್ಛತೆ ಮಾಡುವ ಪೌರಕಾರ್ಮಿಕರು ಕೂಡ ನಿಗದಿತ ಸಮಯಕ್ಕೆ ಬಂದು ಸ್ವಚ್ಛತೆಯ ಕೆಲಸ ಮಾಡುತ್ತಿಲ್ಲವೆಂದು ಸಿಬ್ಬಂದಿಗಳು ತಮ್ಮ ಬೇಸರ ವ್ಯಕ್ತಪಡಿಸುತ್ತಾರೆ. ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ವೀರನಪುರ ನಾಗಪ್ಪ ಜನಮಿತ್ರದೊಂದಿಗೆ ಮಾತನಾಡಿದರು.
ಇದ್ನಲ್ಲ, ಫೋನ್ ಮಾಡ. ಹ್ಞೂ, ಫೋನ್ ಮಾಡ್ತಾ ಬರ್ಲಿ ಇಲ್ಲಿ.
ಗೌರವಾನ್ವಿತ ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಏನು ನಮ್ಮ ತಾಲೂಕಿನ ಶಕ್ತಿ ಕೇಂದ್ರ ತಾಲೂಕು ದಂಡಾಧಿಕಾರಿ ಇರ್ತಕ್ಕಂಥ ಒಂದು ಏನು ಈ ನಮ್ಮ ತಾಲೂಕು ಆಫೀಸ್ನಲ್ಲಿ ಅರಣ್ಯ ನೈರ್ಮಲ್ಯದಿಂದ ಕೂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಹೆಂಗೆ ಅಂತ ಹೇಳಿದ್ರೆ, ಇದು ಗುಂಡ್ಲುಪೇಟೆ ಕೇರಳ ಮತ್ತು ತಮಿಳುನಾಡಿಗೆ ಸಂಬಂಧಿಸಿದಂತೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಒಂದು ಕಟ್ಟ ಕಡೆಯ ವಿಧಾನಸಭಾ ಕ್ಷೇತ್ರ. ಈ ಭಾಗದಲ್ಲಿ ಇಲ್ಲಿ ಏನು ಸ್ವಚ್ಛತೆ ಇಲ್ಲದೆ ಎಲ್ಲ ಬಾಟ್ಲುಗಳು ಮತ್ತು ಇವೆಲ್ಲ ಬಿದ್ದಿರ್ತಕ್ಕಂಥದ್ದು ನಮಗೆ ನೋವಾಗ್ತಾ ಇದೆ. ಹಾಗೆ ಸರ್ಕಾರ ಸ್ವಚ್ಛತೆ ಅಂತ ಹೇಳಿ ನೂರಾರು ಕೋಟಿಗಳನ್ನ ಬಿಡುಗಡೆ ಆದರೂ ಸಹ ಅದನ್ನು ಉಪಯೋಗಿಸದೆ ಇವತ್ತು ಪುರಸಭೆ ಮತ್ತು ತಾಲೂಕು ದಂಡಾಧಿಕಾರಿಗಳು ಏನಿದ್ದಾರೆ ಅದನ್ನ ಅವರು ಇಲ್ಲಿ ಬಂದು ನೋಡಿ ಈ ಒಂದು ಸ್ವಚ್ಛತೆಯನ್ನು ಮಾಡಿಸ್ಬೇಕು. ಇಲ್ಲೇ ಹೋದ್ರೆ ನಾವು ಸುತ್ತಮುತ್ತ ಏನು ಹಳ್ಳಿಯ ಒಂದು ರೈತ ಸಂಘದ ಕಾರ್ಯಕರ್ತರು ಬಂದು ಇಲ್ಲಿ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.